ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳ ಸ್ನೇಹಿತರೆ, ಇವತ್ತು ನಮ್ಮ ರೈತರಿಗೆ ಮತ್ತು ಬಾಳೆ ಬೆಳಿಬೇಕಂತ ಅನ್ನೋರಿಗೆ ಒಂದು ಒಳ್ಳೆ ಮಾಹಿತಿನ ಕೊಡೋಣಂತ ಬಂದಿದ್ದೀನಿ. ಯಾವುದಪ್ಪ ಅಂದರೆ ಮಾಹಿತಿ ಸ್ನೇಹಿತರೆ, ಬಾಳೆ ಬೆಳೆಯೋಕೆ ನೀವು ಗೊತ್ತಿರ್ಬೋದು ಎಷ್ಟು ಕಷ್ಟ ಅದ ಅಂತ. ಮೊದಲು ಜನ ಹೇಳ್ತಾಯಿದ್ರು ಬಾಳೆ ಬೆಳಿಬೇಕಾದ್ರೆ ದುಡ್ಡಿರೋನೇ ಬಾಳೆ ಬೆಳಿಬೇಕು ಅಂತ ಜನ ಹೇಳ್ತಾಯಿದ್ರು. ಆದರೆ ಈಗೆಲ್ಲ ಯಾವ ಥರ ಅಂದರೆ ಸ್ನೇಹಿತರೆ, ನಮ್ಮ ಊರಿನಲ್ಲಿ ಸುನಿ ಅನ್ನೋ ಒಬ್ಬ ಹುಡುಗ ಯುವಕ ಬಾಳೆನ ಬೆಳೆದು ತೋರ್ಸೋನು. ಯಾವ ಥರ ಅಂದರೆ ಬಂಡವಾಳನೂ ಕಮ್ಮಿ, ಖರ್ಚು ಕಮ್ಮಿ, ಅವಕ್ಕೆ ಆಮೇಲೆ ಆಳುಗಳು ಕಮ್ಮಿ, ಮೇವಿಲ್ಲ, ಆರ್ಗ್ಯಾನಿಕ್ ಥರ ಬೆಳೆದು ತೋರ್ಸವನೇ ಸ್ನೇಹಿತರೆ. ಯಾವ ಥರ ಅಂದರೆ ಸ್ನೇಹಿತರೆ, ಗುಂಪು ಬಾಳೆ ಅಂತಾರೆ ಅದನ್ನ. ನೀವು ನೋಡಿರ್ಬೋದು, ಬಾಳೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಜನಗಳು ಅಂತ. ಡ್ರೈನ್ ಹೊಡೆದು ಅದನ್ನ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ರೈಡ್ ಸಿಗ್ತೇ ಹೋದ್ರಂತೂ ರೋಗ ಅಂತ ಅವೆಲ್ಲ ಪ್ರಾಬ್ಲಮ್ ಆಯ್ತದೆ. ಇವೆಲ್ಲ ತಡೆಗಟ್ಟಕ್ಕೋಸ್ಕರ ಅವನೇ ಒಂದು ಆದ ಮೆಥಡ್ನ ಉಪಯೋಗಿಸಿ ಗುಂಪು ಬಾಳೆ ಅಂತ ಬೆಳೆದವನೇ. ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಹೇಳ್ದಂಗೆ ನನ್ನ ಸ್ನೇಹಿತ ನಮ್ಮೂರಲ್ಲಿ ಪುನಿ ಅನ್ನೋ ಒಂದು ಹುಡುಗ ಬಾಳೆನ ಬೆಳೆದವನೆ, ಗುಂಪು ಬಾಳೆ ಅಂತ. ಯಾವ ಥರ ಅಂದರೆ ಸ್ನೇಹಿತರೆ, ಬಾಳೆ ಬೆಳಿಬೇಕಾದ್ರೆ ಇದನ್ನ ಸ್ನೇಹಿತರೆ ನಿಮಗೆಲ್ಲ ತೋರಿಸ್ತೀನಿ ನೋಡಿ, ಗೊನೆನೂ ತೋರಿಸ್ತೀನಿ. ಖರ್ಚು ಕಮ್ಮಿ ಇದಕ್ಕೆ, ಒಳಗಡೆ ನೀವು ಡಬಲ್ ಆದ ಬೆಳೆನ ಬೆಳ್ಕೋಬೋದು. ಪರಂಗಿನೂ ಹಾಕ್ಯವ್ರೆ. ಆಮ್ಯಾಗ ಇನ್ನೊಂದು ನಿಮಗೆ ತೆಂಗಿನ ತೋಟದಲ್ಲಿ ಇದು ಎಷ್ಟೋ ನೂರಾರು ವರ್ಷ ತೆಂಗಿನ ಮರ ಎಲ್ಲ ಹೋಗ್ಬಿಟ್ಟಿದ್ದು. ಆ ಮರಗಳು ನೀರು ಕಟ್ಟಿದ್ಲೆ ಯಾವ ಥರ ಆಗವೆ ಅನ್ನೋದು ತೋರಿಸ್ತೀನಿ ನೋಡಿ ನಿಮಗೆ. ದೊಡ್ಡ ದೊಡ್ಡ ಮರಗಳು ಗರಿ ಎಲ್ಲ ಉದುರೋಗ್ಬಿಟ್ಟು ಬಿರಿ ಸುಳಿ ಮಾತ್ರ ನಿಂತಿದ್ದು. ಅವ್ನು ಈ ಥರ ಮೆಥಡ್ ಉಪಯೋಗಿಸಿದ್ಮೇಲೆ ಮರಗಳು ಒಳ್ಳೆ ಫಸಲು ಬಿಡ್ತಾವೆ, ನೋಡೋಕ್ಕೆ ಒಂದು ಚೆನ್ನಾಗದೆ ಮರಗಳು, ಇನ್ನೂ ಫಸಲು ಹೆಚ್ಚಿಗೆ ಬಿಡ್ತಾವೆ. ಆ ಥರದೊಂದು ಮರ ಚೆ ಮರ ಚೇಂಜಸ್ಸೇ ಆಗ್ಬಿಟ್ಟವೆ. ಹಳೇ ಮರಗಳಿವು, ನೂರಾರು ವರ್ಷದ ಮರಗಳು ಎಲ್ಲ ಗರಿ ಎಲ್ಲ ಉದುರೋ ಸುಳಿ ಇದ್ದವು ನೋಡಿ. ಈಗ ಹೊಸ ಗರಿಗಳೆಲ್ಲ ಬಂದಾಗ ಕಾಣಿಸ್ತಾವೆ ನೋಡಿ. ಬಾಳೆ ಏನಪ್ಪ ಅಂದರೆ ಸ್ನೇಹಿತರೆ, ಇದು ಗುಂಪು ಬಾಳೆ ಅಂತ ಅರ್ಥ. ನೀವು ಡ್ರೈನ್ ಹೊಡೆದು ಅಥವಾ ಗುಂಡಿ ತೋಡಿ ಹಾಕಿದ್ರೆ ಅವಕ್ಕೆ ಮರ ಕೊಡಬೇಕು, ಆದಾಯ ಕಮ್ಮಿ. ಆಮೇಲೆ ಸ್ನೇಹಿತರೆ, ಇದನ್ನ ಯಾವ ಥರ ಅಂದರೆ ನೆಡೋದು ಅಂದರೆ ಸ್ನೇಹಿತರೆ, ನಾವು ಹತ್ತಡಿಗೆ ಅಥವಾ ಹದಿನೈದು ಅಡಿಗೆ ಒಂದು ಗುಂಡಿ ಜೆ ಸಿ ಬಿಲಿ ಗುಂಡಿ ಹೊಡಿಬೇಕು. ಕೆಳಗಡೆ ದೊಡ್ಡದಾಗಿ ಗುಂಡಿ ಹೊಡೆದು ಅವಕ್ಕೆ ಅಲ್ಲಲ್ಲಲ್ಲೇ ಅವಕ್ಕೆ ಗೊಬ್ಬರಗಳು ನೋಡಿ ಥರ ಗೊಬ್ಬರ ಹಾಕಿ ಒಂದು ಸತಿ ಗೊಬ್ಬರ ಹಾಕ್ಬಿಟ್ರೆ ಮುಗೀತು. ಒಂದು ಮನೇಲಿರೋ ದಿನ ಹಸುಗಳಿರ್ತಾವೆ, ಗೊಬ್ಬರ ಹಾಕ್ಬಿಟ್ಟು ಪೂರ್ತಿ ನೋಡಿ. ಮಧ್ಯ ಪರಂಗಿನೂ ಹಾಕಿದ್ದಾರೆ, ಪರಂಗಿನೂ ಬಂದೈತೆ. ಇನ್ನು ಫಸ್ಟು ಅದೇ ಮುಂದೆ ಚೆನ್ನಾಗೈತೆ ಪರಂಗಿಯಲ್ಲಿ. ಒಂದೊಂದು ಗೊನೆನೂ ಯಾವ ಥರ ಬಂದವಂದರೆ ಸ್ನೇಹಿತರೆ, ಇವಕ್ಕೆ ಮರ ಏನು ಕೊಡುವಂಗಿಲ್ಲ ನೋಡಿ. ಮರ ಕೊಡಲಿಲ್ಲ, ನಿಮ್ಗೆ ತೋರಿಸ್ತೀನಿ ನೋಡಿ. ನೀವು ಬೇರೆ ಬಾಳೆ ಹಾಕ್ರೆ ಲೈನ್ ಡ್ರೈನ್ ಹೊಡೆದು ಹಾಕ್ರೆ ಮರ ಕೊಡಬೇಕು. ಇಲ್ಲಿ ಏನಾಯ್ತದೆ ಅಂದರೆ ಸ್ನೇಹಿತರೆ, ಮರ ಕೊಡೋಕ್ಕೆ ಚಾನ್ಸ್ ಇಲ್ಲ. ಯಾಕೆ ಅಂದರೆ ಸುತ್ತ ಗಿಡ ಇರ್ತಲ್ಲ, ಗಾಳಿ ಹೊಡ್ತಾ ಇರಲ್ಲ, ಗಾಳಿ ಹೊಡ್ತಾನೆ ತಡೀತದೆ. ಅವಾಗ ಏನಂತ ಮರ ಕೆಳಗಡೆ ಬಿಡಲ್ಲ. ಕೆಳಗಡೆಗೆ ಬಾಳೆ ಗಿಡ, ಗುಂಪು ಬಾಳೆ ಸುಮಾರು ಇದು ಹತ್ತು ವರ್ಷ ಗಂಟ ನೀವು ಬಾಳೆ ಗಿಡ ಮಡಿಕೋಬೋದು. ಒಂದು ಗಿಡದಲ್ಲಿ ನಾಲ್ಕು ಗೊನೆ ಐದು ಗೊನೆ ಬರ್ತಾ ಇರ್ತದೆ. ಕಳೆನೂ ಬರಲ್ಲ ಜಾಸ್ತಿ ತೋಟಗಳಲ್ಲಿ, ನೀಟಾಗಿರ್ತದೆ. ಗೊನೆಗಳು ನೋಡಿ ಯಾವ ಥರ ಅವೆ.
ಒಂದೊಂದು ಗುಳಿಲೂ ಐದು ಗೊನೆ ಆರು ಗೊನೆ ಈ ಥರ ಅವೆ. ಕಟಾವು ಮಾಡ್ದಂಗೆಲ್ಲ ದೊಡ್ಡ ಗಿಡ ಕಟಾವು ಮಾಡಿದ್ರೆ ಚಿಕ್ಕ ಗಿಡ ಬರ್ತಾ ಇರ್ತದೆ ಪಕ್ಕದಲ್ಲಿ ಗೊನೆ. ಈ ಥರದೊಂದು ಪದ್ಧತಿ, ಈ ಥರ ಗುಂಪು ಬಾಳೆ ಅಂತಾರೆ. ಈ ಥರದೊಂದು ಪದ್ಧತಿ ನಮ್ಮ ರೈತರುಗಳು ಮಾಡಿಕೊಂಡ್ರೆ ತೆಂಗಿನ ತೋಟನೂ ಚೆನ್ನಾಗಿರ್ತದೆ, ಅದರಲ್ಲೂ ಫಸಲು ಬರ್ತದೆ. ಪುನಃ ಆಮೇಲೆ ಬಾಳೆ ಗಿಡ, ಬಾಳೆ ಗಿಡದಲ್ಲೂ ಅಷ್ಟೇ ಒಳ್ಳೆ ಆದಾಯ ಬರ್ತದೆ. ಒಂದೇ ಸತಿಗೆ ಬೇರೆ ಆದ್ರೆ ನೀವು ಹಾಕೋದಾದರೆ ಏನಾಯ್ತು ಗೊತ್ತೇ ಸ್ನೇಹಿತರೆ, ಬಾಳೆನ ಒಂದು ಸತಿ ಕಟಾವು ಮಾಡ್ತೀರಿ, ಕೆಳಗಡೆ ಕಂಗೆಲ್ಲ ಕುಯ್ತಾ ಇರ್ತೀರಿ, ಎರಡು ಕಟಾವು ಕಟ ಕಟಾವು ಮಾಡ್ತೀರಿ. ಆವಾಗ ಏನಾಯ್ತದೆ, ಬಾಳೆ ಗಿಡ ಮುಗ್ದೈತೆ ಅಷ್ಟೇ ಕತೆ. ಅದ ಇದು ಇದು ಮಾತ್ರ ಆ ಥರ ಅಲ್ಲ, ನೀವು ಹತ್ತು ವರ್ಷ ಗಂಟ ಇದು ಮೇಂಟೆನೆನ್ಸ್ ಮಾಡ್ಬೋದು, ಗೊನೆ ಬರ್ತಾನೆ ಇರ್ತದೆ, ಗೊನೆ ನೀವು ಕಟಾವು ಮಾಡ್ತಾನೆ ಇರ್ಬೋದು. ಆ ಥರದೊಂದು ಪದ್ಧತಿನ ಮಾಡಿಕೊಂಡ್ರೆ ನೀವು ಒಳ್ಳೆ ಆದಾಯ ಇರ್ತದೆ. ಮಧ್ಯ ಮಧ್ಯೆ ನೋಡಿ ಪರಂಗಿನೂ ಹಾಕವ್ರೆ, ಪರಂಗಿನೂ ಬಂದೈತೆ. ಸ್ನೇಹಿತರೆ, ಇವರು ಸುಮಾರು ಒಂದು ಆರುನೂರು ಗುಳಿ ಹಾಕಿದ್ದಾರೆ ತೋಟವೆಲ್ಲ. ಈ ಗುಳಿ ಹಾಕೋದು ಈಗ ಬಂದಿರೋದು ಇದು ಟೋಟಲ್ ಇದು ಆರುನೂರು ಗುಳಿ ಐತೆ. ಮುಂದೆ ಅಲ್ಲೊಂದಷ್ಟು ಹಾಕಿದ್ದಾರೆ, ಬೇಜಾನ್ ಹಾಕಿದ್ದಾರೆ. ಇವರು ಒಂದು ನಾಲ್ಕು ಎಕರೆಗೆ ಈ ಥರದೊಂದು ಪದ್ಧತಿನ ಮಾಡ್ಕೊಂಡವ್ರೆ ಸ್ನೇಹಿತರೆ. ಈ ಥರದೊಂದು ಪದ್ಧತಿನ ರೈತರುಗಳು ಮಾಡಿಕೊಂಡ್ರೆ ಒಳ್ಳೆ ಲಾಭ ಸಿಗ್ತದೆ, ಇಳುವರಿ ಚೆನ್ನಾಗಿರ್ತದೆ, ನಿಮಗೆ ಖರ್ಚು ಕಮ್ಮಿ. ಮೇನ್ ನಮ್ಮ ರೈತರುಗಳು ಏನು ಮಾಡ್ತದೆ ಅಂದರೆ ಸ್ನೇಹಿತರೆ, ಗಾಳಿ ಗಾಳಿಯಿಂದನೇ ಮುಂಗಾರು ಟೈಮಲ್ಲಿ ಗಾಳಿ ಬಂದಾಗ ಎಂತೆ ಬಾಳೆ ಗಿಡನೂ ಮುರ್ಕೊಂಡು ಮುರ್ಕೊಂಡು ಬೀಳ್ತದೆ. ಆದರೆ ಇದ್ರೆ ಆ ಥರ ಅಲ್ಲ ಸ್ನೇಹಿತರೆ, ನೀವೇನೇನು ಇದು ಮಾಡುವಂಗಿಲ್ಲ, ಮರನೇ ಕೊಡ್ಬೇಕು. ಒಂದು ಮರ ಯೂಸ್ ಮಾಡಲ್ಲ ಸ್ನೇಹಿತರೆ. ನಾಲ್ಕು ಎಕರೆಗೆ ಹಾಕಿದ್ದಾರೆ ಬಾಳೆ ಇವರು ಟೋಟಲ್ಲು, ಒಂದು ಮರನೂ ಕೊಡಲಿಲ್ಲ. ಆ ಥರದೊಂದು ಟೆಕ್ನಿಕಲ್ ಮಾಡ್ಕೊಂಡವ್ರು ಇವರು. ಯಾಕೆ ನೀವು ಹೇಳ್ದಂಗೆ ನಾವು ಹೇಳ್ದಂಗೆ ಸ್ನೇಹಿತರೆ, ಗಾಳಿ ಹೊಡ್ತಾ ಬೀಳಲ್ಲ ಇದಕ್ಕೆ, ಸುತ್ತ ಗಿಡ ಇರ್ತಾವಲ್ಲ, ಗಾಳಿ ಬೀಳಲ್ಲ. ಎಷ್ಟೇ ಗಾಳಿ ಬಂದ್ರೂ ತಡ್ಕೊಳೋ ಶಕ್ತಿ ಇರ್ತದೆ. ಆಮೇಲೆ ಒಂದು ಗುಳಿಗೆ ನಾಲ್ಕು ಗೊನೆ ಅಂದರೆ ಎಷ್ಟಾಯಿತು ಲೆಕ್ಕ ಹಾಕೊಳ್ಳಿ ನೀವು, ಒಂದು ಐನೂರು ಗುಳಿಗೆ ಎಷ್ಟಾಗ್ಬೋದು ಗೊನೆಗಳು ಅಂತ ಒಂದು ಟ್ರಿಪ್ಗೆ. ಅದೇ ಥರ ಬತ್ತಾನೆ ಇರ್ತದೆ. ಬಂದಾಗ ಬಂದಾಗ ಏನಾಯಿತು, ನೀವು ಕಟಾವು ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಾನೆ ಇರ್ಬೋದು, ನಿಮ್ಮ ಖರ್ಚೇ ಇಲ್ಲ, ಆದಾಯ ಬತ್ತಾನೆ ಇರ್ತದೆ. ನಾನು ಹೇಳ್ದೆ ಸ್ನೇಹಿತರೆ ನಿಮಗೆ ನೋಡಿ ಪರಂಗಿ ಗಿಡ ಯಾವ ಥರ ಇದು ಫಸಲೈತೆ ಅಂತ. ನೀವು ಹೇಳ್ಬೋದು ಏನಪ್ಪ ಸಣ್ಣ ಕಾವು ಗಿಡ ಅಂತ. ನೋಡಿ ಕಾಯಿ ಒಂದೊಂದು ಕಾಯಿ ಎಷ್ಟೆಷ್ಟು ಕೆ ಜಿ ಬರ್ತವೆ ಅಂತ, ಯಾವ ಥರ ಬಿಟ್ಟವೆ ಅಂತ ಫಸಲು ಅಂದರೆ ಲೆಕ್ಕ ಹಾಕೊಳ್ಳಿ. ನೋಡಿ ಸ್ನೇಹಿತರೆ, ಈ ಪದ್ಧತಿಲಿ ನೀವು ಯಾವುದೇ ಸಾಲ್ಗೆ ಹೋದ್ರೂ ಗೊನೆಗಳು ಸಿಗ್ತಾನೆ ಇರ್ತವೆ. ಆ ಕಡೆ ಸಾಲ್ಗೆ ಹೋದ್ರು ಗೊನೆ ಇರ್ತವೆ, ಆ ಕಡೆ ಸಾಲ್ಗೆ ಹೋದ್ರು ಪಕ್ಕದ ಸಾಲ್ಗೆ ಹೋದ್ರು ಗೊನೆ ಇದ್ದೇ ಇರ್ತವೆ. ಯಾಕೆಂದರೆ ಸುತ್ತ ಇರೋದ್ರಿಂದ ನಿಮಗೆ ಗೊನೆಗೇನು ಪ್ರಾಬ್ಲಮ್ ಇಲ್ಲ, ಬಾಳೆ ಗಿಡಕ್ಕೇನು ಪ್ರಾಬ್ಲಮ್ ಇಲ್ಲ. ಬಾಳೆ ಗೊನೆ ಆಗೋದು ತಡೆಯಪ್ಪ, ನನ್ನ ತೋಟ ಆಗೋಯ್ತು ಉಳಿಸ್ಬಿಡ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಈ ಥರದೊಂದು ಪದ್ಧತಿನ ನೀವೇನಾರ ಮಾಡಿಕೊಂಡ್ರೆ ನಿಮಗೆ ಒಂದು ಗೊನೆ ತೋರಿಸ್ತೀನಿ ನೋಡಿ ಯಾವ ಥರ ಬಂದದಂತ. ಖರ್ಚಿಲ್ದಿರೋ ಬೆಳೆ ಇದು ನೋಡಿ ಯಾವ ಥರ ಗೊನೆ ಐತೆ ಅಂತ. ನೋಡಿ ಸ್ನೇಹಿತರೆ, ಕೆಲವೊಂದಷ್ಟು ಜನ ಹೇಳ್ತಾರೆ ಈ ಥರ ಬಾಳೆಲಿ ಬಾಳೆ ಗೊನೆನೇ ಇಲ್ಲ ಬರಲ್ಲ ಅಂತ ಹೇಳ್ತಾರೆ. ಇದ್ರಲ್ಲಿ ಹಂಗಲ್ಲ, ಗೊನೆಗೆ ಬತ್ತಾ ಇರ್ತಾ ಸುತ್ತ ಗೊನೆ ಇರ್ತಾವಲ್ಲ, ಒಂದು ಕಂಗಾದ್ಮೇಲೆ ಇನ್ನೊಂದು ಕಂಗಲ್ಲಿ ಬತ್ತಾನೆ ಇರ್ತದೆ. ಈ ಥರ ಕಂಗ್ ಬಿಟ್ರೆ ಬಾಳೆ ಬರಲ್ಲ ಅಂತ ಹೇಳ್ತಾರೆ ಕೆಲವೊಂದಷ್ಟು ಜನ. ಆದರೆ ಇಲ್ಲಿ ಬಂದು ನೋಡಿದವ್ರಿಗೆ ಮಾತ್ರ ಗೊತ್ತಾಯ್ತದೆ ಯಾವ ಥರ ಬಾಳೆ ಅಂತ. ನಾನು ಹಿಂದೆ ಹೇಳ್ದಂಗೆ ಆ ಸಾಲ್ಗೆ ಹೋದ್ರೆ ಗೊನೆ ಬಗ್ಗಿರ್ತವೆ, ಈ ಸಾಲ್ಗೆ ಹೋದ್ರೂ ಗೊನೆಗಳು ಬಗ್ಗಿರ್ತವೆ. ಆ ಥರದೊಂದು ಮೆಥಡು. ಯಾಕೆ ಅಂದರೆ ಸ್ನೇಹಿತರೆ, ನಾವು ಗುಂಡಿ ಬಗ್ದಿರ್ತೀವಲ್ಲ ಒಳಗಡೆಗೆ ಆಳವಾಗಿ, ತಿರ್ಗಾ ಗುಂಡಿ ಬಗ್ದ್ಬಿಟ್ಟು ಮಣ್ಣು ಮುಚ್ಚಿಬಿಟ್ಟು ಗೊಬ್ಬರ ಹಾಕ್ಬಿಟ್ಟು ಮುಚ್ಚಿರ್ತಾರೆ. ಅವಾಗ ಏನಾಯ್ತು, ರಸವತ್ತವಾಗಿ ಚೆನ್ನಾಗಿ ಬರ್ತದೆ ಬಾಳೆ. ಬಂದಾಗ ನಮಗೇನು ಅದೇನು ಮೋಸ ಮಾಡಲ್ಲ, ವರ್ಷಾನುಗಟ್ಟಲೆ ಇರ್ತದೆ. ಬೇರೆ ಬಾಳೆ ಎಲ್ಲ ಒಂದು ವರ್ಷಕ್ಕೆ ಮುಗ್ದೋಯ್ತು ಅದ್ರ ಕತೆ, ಎರಡು ಕಟಾವಿಗೆ ಆಗೋಯ್ತು. ಅದೇ ಇದು ಆ ಥರ ಅಲ್ಲ, ಹತ್ತು ವರ್ಷ ಬರ್ತದೆ ಅಂತ ಹೇಳ್ದಿನ, ಅದೇ ಥರ ಹತ್ತು ವರ್ಷ ಗ್ಯಾರಂಟಿ ನಿಮಗೆ ಪಕ್ಕ ಬರ್ತದೆ ಬಾಳೆಗೆ. ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಇದರಿಂದ ಟ್ರಿಬಲ್ ಆದಾಯ ಏನು ನಾಲ್ಕು ಥರ ಆದಾಯ ತಗೋಬೋದು. ಯಾವ ಥರ ಅಂದರೆ ಸ್ನೇಹಿತರೆ, ಒಂದು ಮೊದಲೇಟ್ಗೆ ನಾವು ಬಾಳೆನ ರೆಡಿ ಮಾಡಿ ಆಗೋದಕ್ಕೆ ತೆಂಗಿನ ಮರ ಸೊರೈತವೆ, ತೆಂಗಿನ ಮರದ ಫಸಲು ಬರ್ತದೆ, ಅದಾದಮೇಲೆ ಬಾಳೆ ಬರ್ತದೆ. ನಾವೇನಾರ ಸೆಂಟ್ರಿಗೆ ಪರಂಗಿ ಹಾಕಿದ್ರೆ ಪರಂಗಿಲೂ ಸಹಿತ ಒಳ್ಳೆ ಆದಾಯ ಬರ್ತದೆ ನೋಡಿ. ಪರಂಗಿ ಗಿಡ ನಾನು ನಿಮ್ಗೆ ಅಲ್ಲೂ ತೋರಿಸ್ದೆ, ತೋಟವೆಲ್ಲ ನೀವು ನೋಡ್ಕೊಬನ್ನಿ, ಸಂಜೆ ಗಂಟ ನೋಡ್ತಾರೆ, ನೋಡ್ತಾನೆ ಇರಬೇಕು. ಆ ಥರದೊಂದು ಸಿಚುವೇಶನ್ ನಮ್ಮ ಹುಡುಗ ಕ್ರಿಯೇಟ್ ಮಾಡವನೆ. ಆಮೇಲೆ ಕೆಳಗಡೆ ಏನಾರ ನೀವೇನಾರ ಬೇರೆ ಇನ್ನು ಕುಂಬಳಕಾಯಿ ಈ ಥರ ಗಿಡ ಹಾಕಿದ್ರೆ ಅದರಲ್ಲೂ ಸಹಿತ ಆದಾಯನ ತಗೋಬೋದು. ಆ ಥರದೊಂದು ಆದಾಯ ಇದ್ರಲ್ಲಿ ಐತೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ. ನೋಡಿ, ಪರಂಗಿ ಗಿಡ ನೀವು ಎಲ್ಲೇ ಹೋಗಿ ಏನು ಸೈಜ್ ಐತೆ ಅಂದರೆ ಸ್ನೇಹಿತರೆ, ಬೇರೆ ಕಡೆ ನೋಡಿರ್ಬೋದು, ಕಟ್ ಮಾಡ್ತಾರೆ ಸ ದಪ್ಪ ಬರಲಿ ಅಂತ. ಇಲ್ಲೇನು ಕಟ್ಟಿಂಗ್ ಇಲ್ಲ ಏನಿಲ್ಲ, ಯಾವ್ಯಾವ ಸೈಜ್ ಕುಂಬಳಕಾಯಿ ಇದ್ದಂಗೆ ನೋಡಿ, ಕೋ ಪರಂಗಿಕಾಯಿ ನೋಡಿ ಏನು ಸೈಜ್ ಐತೆ ಅಂತ ಲೆಕ್ಕ ಹಾಕೊಳ್ಳಿ, ತೋರಿಸ್ತೀನಿ ನೋಡಿ ನಿಮಗೆ. ಅದಕ್ಕೋಸ್ಕರನೇ ಸ್ನೇಹಿತರೆ ನಾನು ನಮ್ಮ ರೈತರಿಗೆ ತಿಳಿಸ್ತಾ ಇದ್ದೀನಿ, ಬಾಳೆ ಬೆಳೆಯುವಂಥ ರೈತರುಗಳು ಗುಂಪು ಬಾಳೆ ಹಾಕೊಳ್ಳಿ, ಈಸಿ ಮೆಥಡ್ನ ಉಪಯೋಗಿಸ್ಕೊಂಡು ವ್ಯವಸಾಯ ಮಾಡಿ ಅಂತ ನಾನು ಪದೇ ಪದೇ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಖರ್ಚುಗಳು ಜಾಸ್ತಿ, ಬಂಡವಾಳ ಹಾಕ್ತಾಯಿದ್ರು ಸುಮ್ಮನೆ ಆದಾಯ ಬರಲ್ಲ. ಎಷ್ಟೋ ಜನ ಬಾಳೆ ಹಾಕ್ಬಿಟ್ಟು ಲಾಸ್ ಮಾಡ್ಕೊಬಿಟ್ಟವ್ರೆ ಪೂರ್ತಿ. ಏನು ಕೈ ಸುಟ್ಕೊಂಡು ಅಯ್ಯೋ ಒಂದು ಬೆಳೆ ಬಿಡ ಎರಡು ಬೆಳೆ ಅಷ್ಟೇ ಅನ್ಕೊಬಿಡೋರು. ಅದೇ ಆದರೆ ಈ ಥರ ಮಾಡ್ಕೊಂಡ್ರೆ ನೀವೇನಾರು ಗುಂಪು ಬಾಳೆ ಪದ್ಧತಿಯನ್ನು ಮಾಡಿಕೊಂಡು ನೀವು ಹದಿನೈದು ಅಡಿಗೊಂದು ಗುಳಿ ಹಾಕಿ ಆ ಗುಳಿಗೆ ಬಾಳೆ ನೆಟ್ಟು ನೀರು ಬಿಟ್ಕೊಂಡು ಗೊಬ್ಬರ ಬಿಟ್ಕೊಂಡು ಹೋದದ್ದು ಆದರೆ ನೀವು ಮೇವೇ ಕ ಹಾಕುವಂಗಿಲ್ಲ ಏನೇನು. ಸುಮ್ಮನೆ ಒಂದು ಮಂಕ್ರಿ ಎರಡು ಮಂಕ್ರಿ ಗೊಬ್ಬರ ಹಾಕ್ಕೊಂಡ್ರೆ ಮರಳಿರೋದನ್ನೇ ಸಾಕು ನಿಮಗೆ. ವರ್ಷಾನುಗಟ್ಲೆ ಬಾಳೆ ಬರ್ತದೆ. ತೋಟದಾಗ ಹೋದ್ರು ಅಂದರೆ ತಿಂಗ್ಳಿಗೊಂದು ಗೊನೆ ಕಟ್ ಮಾಡ್ಕೊಂಡು ನೀವು ಮನೆಗೆ ಒಯ್ತಾನೆ ಇರ್ಬೋದು. ತಿಂಗ್ಳಿಗೊಂದು ಗೊನೆ ಕಟ್ ಮಾಡ್ಬೋದು. ಒಂದು ಗಿಡದಲ್ಲಿ ಒಂದು ಗೊನೆ ಅಂದರೆ ಲೆಕ್ಕ ಹಾಕೊಳ್ಳಿ, ನಿಮಗೆ ಐನೂರು ಗುಳಿ ಇದ್ದರೆ ಐನೂರು ಗೊನೆ ಆಯಿತು ತಿಂಗಳಿಗೆ. ಆದಾಯ ಯಾವ ಥರ ಬಂತು ಅಂತ. ಪ್ಲಸ್ ಆಮೇಲೆ ನಿಮಗೆ ತೆಂಗಿನ ಮರದಲ್ಲೂ ಸಹಿತ ಆದಾಯ, ಈತ ಪರಂಗಿ ಗಿಡ ಅಂದರೆ ಅದರಲ್ಲೂ ಆದಾಯ. ತೋಟನೂ ಹಸ್ನಾಗಿರ್ತದೆ, ತೋಟದಲ್ಲಿ ಸೊತ್ತೆ ಬೀಳಲ್ಲ, ಯಾಕಂದ್ರೆ ನಳ್ಳಿರ್ತಲ್ಲ ಎಲ್ಲ ಕಡೆ ಕವರ್ ಆದಾಗ ಸೊತ್ತೆ ಬರೋಲ್ಲ ಆಟೋಮೆಟಿಕ್ಕಾಗಿ. ಈ ಥರದೊಂದು ಮೆಥಡ್ ಮಾಡಿಕೊಂಡು ನಮ್ಮ ರೈತರು ಬಾಳೆಗಳ್ನ ಬೆಳೆದಿದ್ದೇ ಆದರೆ ನಿಮಗೆ ಒಳ್ಳೆ ಆದಾಯ ಬರ್ತದೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.